Hi friends, welcome to Shilpa Nikhil YouTube channel. ನಾನಿವತ್ತೊಂದು ಒಳ್ಳೆ ರೆಸಿಪಿ ಒಂದಿಗೆ ಬಂದಿದ್ದೀನಿ. ಅದೇ ಕಾಯಿಂದ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ರೆಡಿ ಆಗುವಷ್ಟು ಕಾಯಿ ಬೇಕು, 5 yalakki, ಒಂದು ಕಾಲು ಟೀ ಸ್ಪೂನಷ್ಟು gasagase, ಒಂದು ಚಿಕ್ಕ ಕಪ್ಪಲ್ಲಿ ಹೆಸರುಬೇಳೆ, ಒಂದು ಹಿಡಿಯೋಷ್ಟು ಶಾವಿಗೆ. ಕಾಯಿ, yalakki, gasagaseನ ರುಬ್ಕೊಂಬರ್ಬೇಕು. ಈ ರೀತಿ ಸಾಫ್ಟಾಗಿ ರುಬ್ಬಿ ಹೆಸರುಬೇಳೆ ಬಂದ್ಬಿಟ್ಟು ಲೈಟಾಗಿ ಹುರ್ಕೊಂಡು ತೆಗೆದಿಟ್ಕೋಬೇಕು ಸಪ್ರೇಟಾಗಿ. ಜಾಸ್ತಿ ಹುರಿಬೇಡಿ, ಸ್ವಲ್ಪ ಲೈಟಾಗಿ. ಅದೇ ರೀತಿ ಶಾವಿಗೆನೂ ಕೂಡ ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಹುರ್ಕೊಳ್ಳಿ. ನೆಕ್ಸ್ಟು ಹೆಸ್ರುಬೇಳೆನ ಬೇಯೋಕ್ಕೆ ಅಂತೇಳಿ ನೀರಿಟ್ಟಿದ್ದೆ ನೋಡಿ, ನೀರು ಬಿಸಿಯಾಗಿದೆ. ಹೆಸ್ರುಬೇಳೆ ಹುರಿದಿರೋದನ್ನ ತೊಳ್ಕೊಂಡು ಅದಕ್ಕೆ ಹಾಕಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಟರೆ ನೋಡಿ ಅಷ್ಟೇ ಸಾಕು. ಒಂದು 10 ನಿಮಿಷ ಬಿಟ್ಟರೆ ಸಾಕು. ನೋಡಿ ಬೆಂದೋಗಿದೆ, ಚೆನ್ನಾಗಿ ಬೆಂದಿದೆ. ಇಷ್ಟು ಈ ಥರ ಸಾಫ್ಟಾಗಿ ಬೆಂದರೆ ಸಾಕು. ಅದಕ್ಕೆ ಹುರಿದಿಟ್ಟಿರುವಂಥ ಶಾವಿಗೆ ಮತ್ತು ರುಬ್ಕೊಂಡಿರುವಂಥ ಕಾಯಿ, yalakki, gasagaseದು ಪೇಸ್ಟ್ ಹಾಕಬೇಕು. ನೋಡಿ ನಾನು ಬೆಲ್ಲದ ಪಾಕ ಅಲ್ಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಕಾಯಿಸ್ಬಿಟ್ಟು. ಈಗ ಕಾಯಿ, ಶಾವಿಗೆ ರುಬ್ಬಿರೋದನ್ನ ಮಿಕ್ಸ್ ಮಾಡ್ಕೊಂಡಿರೋದಕ್ಕೆ ಈಗ ನಾವು ಪಾಕ ತೊಗೊಂಡಿದ್ದೀವಲ್ಲ, ಇದನ್ನು ನಾನು ಬೆಲ್ಲನ ಪಾಕನ ಕಾಯಿಸ್ಬಿಟ್ಟು ಅದನ್ನ ಸೋಸಿ ಎತ್ತಿಟ್ಕೊಂಡಿದ್ದೆ. ಯಾಕೆಂದರೆ ಕಸ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನೀಟಾಗಿ ಸೋಸಿ ಎತ್ತಿಟ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಕುದೀತಾ ಇರಲಿ. ಅಷ್ಟರೊಳಗಡೆ ನೋಡಿ ಕ್ಯಾಶುನಟ್ಟು ಮತ್ತು ಆಲ್ಮಂಡ್ಸ್ನ ಲೈಟಾಗಿ ಹುರಿದ್ಬಿಟ್ಟು ಪುಡಿ ಮಾಡಿ ಈಗ ಕುದೀತಾ ಇರೋಂಥ ಪಾಯಸಕ್ಕೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನಿಮಗೇನಾದರೂ ತಿಳಿಯಾಗಿದೆ, ನೀರು ಥರ ಇದೆ ಅನಿಸಿದರೆ ಇದಕ್ಕೊಂದು ಕಪ್ಪಷ್ಟು ಸಣ್ಣ ರವೆನ ಹುರಿದ್ಬಿಟ್ಟು ಹಾಕ್ಕೊಳ್ಳಿ, ಆವಾಗ ಗಟ್ಟಿ ಆಗುತ್ತೆ. ನಮಗಿಲ್ಲಿ ನನಗೆ ತೆಳ್ಳಗೆ ಬೇಕು ಅಂತೇಳಿ ನಾನು ಈ ಥರನೇ ಮಾಡ್ಕೊಂಡಿದ್ದೀನಿ, ಕುಡಿಯೋ ಥರ. ನೀವು ಸ್ವಲ್ಪ ಗಟ್ಟಿ ಬೇಕಂದರೆ ಮರಿದಲ್ಲೇ ಒಂದು ಕಾಲು ಕಪ್ಪಷ್ಟು ರವೆನ, ಸಣ್ಣ ರವೆನ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಲೈಕ್ ವೀಕ್ಲಿ ಒನ್ ಟೈಮ್ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿದೆ. ನೋಡಿ ಶಾವಿಗೆ, ಕಾಯಿ ಎಲ್ಲ ಹಾಕಿ ಮಾಡಿರೋದು ಸೂಪರ್ ಟೇಸ್ಟಾಗಿದೆ. ನಮ್ಮ ಮನೇಲಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ನೀವು ಒನ್ ಟೈಮ್ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my YouTube channel.